ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ವರ್ಗಗಳ ಜನರು ಗೃಹ ನಿರ್ಮಾಣ ಸಹಕಾರ ಸಂಘದಲ್ಲಿಯೇ ತಮ್ಮ ಉಳಿತಾಯ ಖಾತೆಗಳನ್ನು ತೆರೆದು ವ್ಯವಹರಿಸುವ ಜೊತೆಗೆ ಷೇರುದಾರರಾಗಿ ಸಂಘದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದು ಸಂಘದ ಅಧ್ಯಕ್ಷ ಡಾಕ್ಟರ್ ಬಸ್ತಿ ರಂಗಪ್ಪ ಮನವಿ ಮಾಡಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದ ದಲಿತ ಶಿಕ್ಷಣ ಅಭಿವೃದ್ಧಿ ಸಂಸ್ಥೆಯ ಸಭಾಂಗಣದಲ್ಲಿ ಆಯೋಜಿಸಿದ್ದ ಕೃಷ್ಣರಾಜಪೇಟೆ ತಾಲೂಕು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತದ 2023ರಿಂದ 24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಕೇಳ್ತೀನಿ. ಈಗ ಎಲ್ಲ ಸರ್ವ ಸದಸ್ಯರೇ, 22/9/2023ರಂದು ಇದೇ ಜಾಗದಲ್ಲಿ ಜಾಗ ಸ್ವಲ್ಪ ದುಡುಕಿದ್ರು. ನಾನು ಹಂಗೆ ದುಡ್ಕಕ್ಕೆ ಹೋಗಲಿಲ್ಲ. ಈಗ ನಾನು ಲೀಗಲ್ ಒಪಿನಿಯನ್ ತಗೊಂಡೆ ಇದು ಅಗ್ರಿಮೆಂಟ್ ಮಾಡಿರೋದು. ಲಾಯರ್ ಲೀಗಲ್ ಒಪಿನಿಯನ್ ತಗೊಳ್ದೇ ನಾನು ಹೆಜ್ಜೆ ಇಟ್ಟಿಲ್ಲ. ಎಲ್ಲಿ ನಮಗೆ ಮತ್ತೇನು ತೊಂದರೆ ಆಗುತ್ತೋ ಅನ್ನೋ ಕಾರಣಕ್ಕೆ ಲೀಗಲ್ ಒಪಿನಿಯನ್ ತಗೊಂಡೆ ಫೈನಲ್ ಅಂತ ಬಂದು ಆನ್ಲೈನ್ ರಿಜಿಸ್ಟರ್ ಅಗ್ರಿಮೆಂಟ್ ಮಾಡಿಸಿ, ಈಗ ಸಬ್ ರಿಜಿಸ್ಟರ್ ಅಗ್ರಿಮೆಂಟ್ ಒಂದು ಉಳಿದೈತೆ. ಅವ್ರಿಗೆ ಇನ್ನು ಈಗ 5 ಲಕ್ಷ ಕೊಟ್ಟಿವಿ, ಇನ್ನು 20 ಲಕ್ಷ ದುಡ್ಡು ಕೊಡ್ಬೇಕು ಅವ್ರಿಗೆ. ನಮ್ಮ ಸಂಸ್ಥೆಯಲ್ಲಿ ಈಗ ಒಂದು 4 ಲಕ್ಷ ಇದೆ. ಇನ್ನು ಬಾಕಿ ಅವ್ರು ಅಡ್ಜಸ್ಟ್ ಮಾಡಿ ಅವ್ರಿಗೆ ವ್ಯವಸ್ಥೆ ಮಾಡಿ ನಾವೊಂದು 15-20 ಲಕ್ಷ ಏನಾದ್ರು ಕೊಟ್ಟರೆ ರಿಜಿಸ್ಟರ್ ಅಗ್ರಿಮೆಂಟ್ ಆಗುತ್ತೆ. ರಿಜಿಸ್ಟರ್ ಅಗ್ರಿಮೆಂಟ್ ಆದ ನಂತರ ಸೈಟಿಗೆ ಮಟ್ಟ ಮಾಡಿಸಿದ್ವಿ, ಕಲ್ಲು ಹಾಕಿದ್ವಿ, ಹೋಗಿ ನೋಡ್ಬೋದು, ಏನು ಬೇರೆ ಇಲ್ಲ, ಎಲ್ಲ ಫಿಕ್ಸ್ ಆಗಿದೆ. ಆಗ ನಾವು ಟ್ರೆಂಚ್ ಹೊಡೆಸಿ ಲೇಔಟ್ ಮಾಡಿ, ಡ್ರೈನೇಜ್ ಮಾಡಿ, ರೋಡ್ ಮಾಡಿ, ಮತ್ತು ಎಲ್ಲನೂ ಮಾಡಿದ್ಮೇಲೆ DC ಅವ್ರಿಗೆ ಪರ್ಮಿಷನ್ಗೆ ಹೋಗ್ಬೇಕು ನಾವು. ಏನು ಪರ್ಮಿಷನ್ನು?
ಇಲ್ಲ, ಫಸ್ಟೇ ಹೋಗ್ಬೇಕು ಸರ್.
ನಮ್ಮ ಲೇಔಟ್ ಮಾಡೋಕ್ಕೆ ಫಸ್ಟು ನಮಗೆ ಈ ಥರ ಎಲ್ಲ ಇದು ಮಾಡಿದ್ದೀವಿ, ಈ ಥರ ಪ್ಲ್ಯಾನ್ ಮಾಡಿಸಿದ್ದೀವಿ, ಲೇಔಟ್ ಮಾಡೋಕ್ಕೆ ನೀವು ಅನುಮತಿ ಕೊಡಬೇಕು, ಮತ್ತು ನಾವು ದುಡ್ಡು ಅವ್ರಿಗೆ ಕೊಡೋಕ್ಕೆ ನೀವು ಅನುಮತಿ ಕೊಡಬೇಕು ಅಂತ DC ಅವ್ರಿಗೆ ಅಪ್ರೋಚ್ ಮಾಡ್ಕೋಬೇಕು.
ಲೇಔಟ್ ರೆಡಿ ಮಾಡಿ ಎಲ್ಲ ಕೊಡಬೇಕು, ನಂತರ ಇದು ಮಾಡೋದು. ಅಲಿನೇಷನ್ಗೂ ದುಡ್ಡು ಕಟ್ಟಿ ಮಾಡಿಸ್ಬೇಕು ವ್ಯವಸಾಯೇತರದಿಂದ.
ಆವಾಗ ಡಿಪಾರ್ಟ್ಮೆಂಟ್ ಅವರು ಅದರ ಆಧಾರದ ಮೇಲೆ ಅದು ಅನ್ಯಕ್ರಾಂತ ಆಗುತ್ತೆ ಅಲಿನೇಷನ್. ಸೊ ಅಲಿನೇಷನ್ ಆದಮೇಲೆ ನಾವು ಸೈಟನ್ನು ನಿಮಗೆ ಯಾರ್ಯಾರು ಎಲಿಜಿಬಲ್ ಆಗಿರ್ತೀರಿ ಅವ್ರಿಗೆ ಆಯ್ಕೆ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಇಲ್ಲ ನೀವು ಲಾಟ್ರಿ ಮಾಡ್ಕೊತೀರೋ, ಇಲ್ಲ ಒಂದು ಹೆಸರು ಆದಮೇಲೆ ಒಂದು ಹೆಸರು ಯಾರ್ಯಾರು ಸೀನಿಯರ್ ಅವ್ರೆ ಹಂಗೆ ಬರ್ತೀರೋ, ಎಲ್ಲರ ಸಮ್ಮುಖದಲ್ಲಿ ಇದೇ ಥರ ಮಾಡಿ ಎಲ್ಲರಿಗೂ ನಾವು ಗುರುತು ಮಾಡಿ ಅವ್ರಿಗೆ ಸೈಟ್ ಕೊಡಬೇಕು. ಇಲ್ಲ ಆಯ್ಕೆ ಮಾಡ್ಕೊಂಡಾದ್ಮೇಲೆ ಸೈಟನ್ನು ಹೋಗಿ ಅವ್ರಿಗೆ ತೋರಿಸಿ ನಂಬರ್ ಹಾಕಿ ಅವ್ರ ಹ್ಯಾಂಡ್ ಅವ್ರಿಗೆ ನಾವು ಪೇಪರ್ ಮಾಡಿಕೊಡ್ಬೇಕು.
ಆದ್ದರಿಂದ ನೀವು ಯಾರು ನನಗೆ ಸೈಟ್ ಬೇಕು ಅಂತ ಇಷ್ಟಪಡ್ತೀರಿ, ಯಾರು ನನಗೆ ಒಂದು ಏನಾದರೂ ಒಂದು ಸೂರು ಮಾಡಲೇಬೇಕು ಅಂತ ಆಸೆ ಬೀಳ್ತೀರಿ, ಎರಡು ಹಂತದಿಂದ ಮಾಡಿದ್ದೀವಿ. 25, 30 ಒಂದು, 30, 40 ಒಂದು. ಈಗ 25, 30ರ ಕಟ್ಟೋರು ಸ್ವಲ್ಪ ಕಮ್ಮಿ ಆಗುತ್ತೆ ದುಡ್ಡು, 30, 40 ಕಟ್ಟೋರಿಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಅಂದರೆ ನಮ್ಮ ಇದು DC ಅವರ ಲೇಔಟನ್ನ ಆಧಾರದ ಮೇಲೆ ನಾವು ಫಿಕ್ಸ್ ಮಾಡ್ಕೊಂಡಿರ್ತಕ್ಕಂಥದ್ದು. ಅವರು ಆವರೇಜು 9ರಿಂದ 10 ಲಕ್ಷ ರೂಪಾಯಿ ನಿಮಗೆ ಬರ್ಬೋದು ಒಂದು ಸೈಟ್ಗೆ ಅಂತ ಹೇಳೋರು. ನಾವು ಅದೇ ಬೇಸ್ ಮೇಲೆ ಒಂದನೇ ಕಂತು, ಎರಡನೇ ಕಂತನ್ನು ನಾವು ಈಸಿ ಈ ಜಮೀನೆಲ್ಲನೂ ರಿಜಿಸ್ಟರ್ ಮಾಡಿಸಿ ಎಲ್ಲನೂ ರೆಡಿ ಮಾಡ್ಕೊಂಡು ಮೂರನೇ ಕಂತು ಹಣಕ್ಕೆ ಅವ್ರ ಒಪಿನಿಯನ್ಗೆ ಹೋಗ್ತೀವಲ್ಲ, ಅವತ್ತು ಅವ್ರು ಫಿಕ್ಸ್ ಮಾಡ್ತಾರೆ. 9ಕ್ಕಾದ್ರೂ ನಿಲ್ಬೋದು, ಅದು 9.5ಗಾರ ನಿಲ್ಬೋದು, ಅಥವಾ 10ಕ್ಕಾರ ನಿಲ್ಬೋದು, ಇಲ್ಲ 8ಕ್ಕಾರ ನಿಲ್ಬೋದು. Final decision DC. ಆ ಕಾರಣದಿಂದ ಕನ್ವರ್ಷನ್ ಮಾಡಿಕೊಡೋರು ಅವರೇ ಆಗಿರೋದ್ರಿಂದ, ತೀರ್ಮಾನ ತಗೊಳ್ಳೋರು DC ಅವರೇ ಆಗಿರೋದ್ರಿಂದ, ಈಗ ತಗೊಳ್ಳೋಕ್ಕೆ ಒಪಿನಿಯನ್ ಕೊಡೋರು DC ಅವರೇ ಆಗಿರೋದ್ರಿಂದ ಇದರಲ್ಲಿ ಯಾರೂ ಅನುಮಾನ ಪಡೋ ಅವಶ್ಯಕತೆ ಇಲ್ಲ. ಹಿಂದೆ ಕಟ್ಟಿರ್ತಕ್ಕಂಥ ದುಡ್ಡು ಎಷ್ಟಿಗೆ 50,000 ಕಟ್ಟವ್ರೆ ಅಥವಾ 1 ಲಕ್ಷ ಕಟ್ಟವ್ರೆ ಅಂದರೆ ಅಂತ್ಯವರು ಇನ್ನು 2 ಲಕ್ಷ ಕಟ್ಟಲಿ, 1 ಲಕ್ಷ ಕಟ್ಟಿರೋದು 50,000 ಕಟ್ಟರೆ ಇನ್ನು 2.5 ಕಟ್ಟಲಿ ಫಸ್ಟ್ ಕಂತು. ಎರಡನೇ ಕಂತು ಇನ್ನು 6 ತಿಂಗಳು ಟೈಮ್ ಇರುತ್ತೆ. ಆಗ ಎರಡನೇ ಕಂತಿಗೆ 3 ಲಕ್ಷ ರೆಡಿ ಮಾಡ್ಕೊಳ್ಳಿ ಅವರು, ಒಂದೇ ಸರಿ ಕಟ್ಟಬೇಕು ಅಂತೇನಿಲ್ಲ. ಆಗ ಎರಡನೇ ಕಂತು ಆದಮೇಲೆ ನಿಮಗೆ ಸೈಟ್ ಗುರುತು ಮಾಡಿಕೊಡ್ತೀವಿ, ಇದು ನಿನ್ನ ಸೈಟು ಅಂತ ಫಿಕ್ಸ್ ಮಾಡಿ ಅದಕ್ಕೆ ಒಂದು ಪೇಪರ್ನು ಮಾಡಿಕೊಟ್ಬಿಡ್ತೀವಿ ನಿಮಗೆ, ಅಗ್ರಿಮೆಂಟು, ಇಷ್ಟು ಇಂಥ ನಂಬರ್ ಸೈಟು ಇಂಥವ್ರದ್ದು ಅಂತ. ಅದಕ್ಕೆ ಬೇರೆಯವ್ರು ಯಾರು ಇದು ಮಾಡೋಂಗಿಲ್ಲ. ಆ ಕಾರಣದಿಂದ ಇಷ್ಟು ಪ್ರೋಸೆಸ್ನ ಮಾಡಬೇಕು ಅಂದರೆ ಈಗ ನಮ್ಮಲ್ಲಿರ್ತಕ್ಕಂಥ ಸದಸ್ಯರು ದಯಮಾಡಿ ದುಡ್ಡು ಕಟ್ಟಬೇಕು, ಸೈಟ್ ಬೇಕು ಅನ್ನೋರು. ಅಪ್ಪ ನೀವು
ಇಂದಿನ ದಿನಮಾನದಲ್ಲಿ ಎಲ್ಲರೂ ಒಂದು ಸ್ವಂತ ಸೂರನ್ನು ಹೊಂದಬೇಕು ಎನ್ನುವುದು ನಮ್ಮ ಜೀವಿತದ ಜೀವಮಾನದ ಕೊನೆಯ ಆಸೆಯಾಗಿದೆ. ಈ ಕನಸನ್ನು ಸಾಕಾರ ಮಾಡುವ ದಿಕ್ಕಿನಲ್ಲಿ ದೃಢವಾದ ಹೆಜ್ಜೆ ಹಾಕಿರುವ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ವರ್ಗ ಗೃಹ ನಿರ್ಮಾಣ ಸಹಕಾರ ಸಂಘವು ಕೃಷ್ಣರಾಜಪೇಟೆ ಪಟ್ಟಣದ ವ್ಯಾಪ್ತಿಯಲ್ಲಿ 1.5 ಎಕರೆ ಕೃಷಿ ಜಮೀನನ್ನು ಖರೀದಿಸಿ ಭೂ ಪರಿವರ್ತನೆ ಮಾಡಿ ಲೇಔಟ್ ನಿರ್ಮಾಣ ಮಾಡಿ ನಿವೇಶನಗಳನ್ನಾಗಿ ವಿಂಗಡಿಸಿ ಮಧ್ಯಮ ವರ್ಗದ ಜನರು ಹಾಗೂ ಶ್ರೀಸಾಮಾನ್ಯರ ಕೈಗೆಟಕುವ ದರದಲ್ಲಿ ನಿವೇಶನಗಳನ್ನು ವಿತರಣೆ ಮಾಡಲು ನಮ್ಮ ಆಡಳಿತ ಮಂಡಳಿಯು ದೃಢವಾದ ತೀರ್ಮಾನವನ್ನು ಕೈಗೊಂಡು ಕಾರ್ಯೋನ್ಮುಖವಾಗಿದೆ. ಆದ್ದರಿಂದ ನಿವೇಶನವನ್ನು ಹೊಂದಬೇಕೆಂಬ ಸಂಘದ ಸದಸ್ಯರು 3 ಲಕ್ಷ ರುಗಳ ಮೊದಲ ಕಂತನ್ನು ಪಾವತಿಸಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು.
ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು ನಿಗದಿಪಡಿಸುವ ದರವನ್ನು ಅಂತಿಮವಾಗಿ ನಿವೇಶನಕ್ಕೆ ಇಡಲಾಗುತ್ತದೆ. ಸಂಘದ ಸದಸ್ಯರು ಹಾಗೂ ಷೇರುದಾರರು ನಿವೇಶನವನ್ನು ಪಡೆದುಕೊಳ್ಳಲು ಮುಂಗಡವಾಗಿ ಹಣವನ್ನು ಪಾವತಿಸುವ ಜೊತೆಗೆ ನಮ್ಮ ಸಂಘದ ಬ್ಯಾಂಕಿಂಗ್ ಶಾಖೆಯಲ್ಲಿ ಉಳಿತಾಯ ಖಾತೆಗಳನ್ನು ತೆರೆದು ವ್ಯವಹಾರ ಮಾಡುವ ಮೂಲಕ ಸಂಘದ ಮುನ್ನಡೆಗೆ ಕಾರಣರಾಗಬೇಕು ಎಂದು ಬಸ್ತಿ ರಂಗಪ್ಪ ಮನವಿ ಮಾಡಿದರು. ಕಾರ್ಯನಿರ್ವಾಹಕ ಮಂಡಳಿಯ ಕಾರ್ಯದರ್ಶಿ ಚೆಲುವಯ್ಯ ಅವರು ಸಂಘದ 2023ರಿಂದ 24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ನಡಾವಳಿಗಳನ್ನು ಓದಿ ರೆಕಾರ್ಡ್ ಮಾಡಿ ಸಂಘದ ಜಮಾ ಖರ್ಚು, ಲಾಭ ನಷ್ಟ, ಆಸ್ತಿ ಜವಾಬ್ದಾರಿ ತಕ್ತೆಗಳು ಹಾಗೂ ಆಡಿಟ್ ವರದಿಯನ್ನು ಓದಿ ಸಭೆಯ ಒಪ್ಪಿಗೆ ಪಡೆದುಕೊಂಡರು.
ಧನ 1,000 ರೂಪಾಯಿ. ಷೇರು ಫೀಸು ಸದಸ್ಯರು ಮೆಂಬರ್ಶಿಪ್ ಮಾಡಬೇಕಲ್ಲ, ಅವರು ಕನಿಷ್ಠ 2,000 ವ್ಯವಹಾರ ಮಾಡಬೇಕು ಅಂತ SB account open ಮಾಡಿದ್ದಾರೆ ಅಂತ 4,82,500. ಮಂಡ್ಯ ಜಿಲ್ಲಾ ಕೇಂದ್ರ ಬ್ಯಾಂಕ್ ಉಳಿತಾಯ ಖಾತೆ 2,62,167. ಮಂಡ್ಯ ಜಿಲ್ಲಾ ಕೇಂದ್ರ ನಿಕೋ ಠೇವಣಿ 1 ಲಕ್ಷ. ಸದಸ್ಯರಿಂದ ನಿವೇಶನ ಮುಂಗಡ 50,000. ಯಾವುದಂದ್ರೆ ಈ ವರ್ಷ ಬಂದಿರೋದು 50,000. ಸದಸ್ಯರಿಂದ RD ಠೇವಣಿ 1,000. ಕಾರ್ಯದರ್ಶಿ ಮುಂಗಡ 8,000. ಜಿಲ್ಲಾ ಸಹಕಾರ ಬ್ಯಾಂಕಿನ FD ಮೇಲಿನ ಬಡ್ಡಿ 6,000. ಜಿಲ್ಲಾ ಕೇಂದ್ರ ಉಳಿತಾಯ ಖಾತೆ 4,498. ಒಟ್ಟು 9,97,265. ಪ್ರಾರಂಭಿಸುವ ಕ್ಯಾಶ್ ಆನ್ ಹ್ಯಾಂಡ್ 85 ರೂಪಾಯಿ. ಒಟ್ಟು 9,37,350. ಖರ್ಚು: ಸದಸ್ಯ ನಿವೇಶನ ಮುಂಗಡ ವಾಪಸ್ಸು 1,50,000. ಸದಸ್ಯರ ಠೇವಣಿ ಸಾವಿರ. ಈ ಠೇವಣಿ ಹಣ ಯಾವುದು ಅಂದರೆ ಇಲ್ಲಿ SB ಕಟ್ಟಿರ್ತಲ್ಲ, ಅವರು ತಗೊಳ್ಳೋದು ಮಾಡೋದು ಮಾಡಿರ್ತಾರೆ. ಆ ವರ್ಷದಲ್ಲಿ 1.5 ಲಕ್ಷ ವಾಪಸ್ಸು ಠೇವಣಿಯಿಂದ SBಯಿಂದ ಡ್ರಾ ಮಾಡಿ ತಗೊಂಡಿದ್ದಾರೆ. ಉಳಿತಾಯ ಖಾತೆ 5,85,498. ಇತರೆ ಜವಾಬ್ದಾರಿಗಳು: ಲೆಕ್ಕ ಪರಿಶೋಧನಾ ಶುಲ್ಕ 5,000 ರೂಪಾಯಿ, ನಿವೇಶ ಒಪ್ಪಂದ ಮುಂಗಡ 1,000 ರೂಪಾಯಿ, ಕಾರ್ಯದರ್ಶಿ ಮುಂಗಡ 8,000 ರೂಪಾಯಿ, ನಿರ್ದೇಶ ಮುಂಗಡ 2,000 ರೂಪಾಯಿ, ಒಟ್ಟು 16,000 ರೂಪಾಯಿ. ಷೇರುಧನ ವಾಪಸ್ಸು 2,000. ಇವು 2,000 ರೂಪಾಯಿ ಯಾವುದಂದ್ರೆ ಇಬ್ಬರು ತೀರೋದ್ರು, ತೀರೋಗಿ ವಾಪಸ್ ಕೊಟ್ಟು ಪುನಃ ಅವ್ರ ಹೆಸರಿಗೆ ಕಂಟಿನ್ಯೂ ಮಾಡಿದ್ರು. ಈ ವರ್ಷ ಬರ್ತದೆ ಅದು. ಇಬ್ಬರು ಶೇರ್ ತೀರೋಗಿದ್ದಾರೆ, ಅವರ ಮಕ್ಕಳು ನಾಮಿನಿ ಐತಲ್ಲ, ಅವ್ರ ಹೆಸರಿಗೆ ವಾಪಸ್ ತಗೊಂಡು ರಿನ್ಯೂವಲ್ ಮಾಡ್ಕೊಂಡಿದ್ದಾರೆ. SB ಬಡ್ಡಿ, FD ಮೇಲಿಂದ ಈ ಶೇರು ಮೆಂಬರ್ಶಿಪ್ ಬಂದಿರೋದು ಇದು. MDC bank SB 4,498, FD ಬಡ್ಡಿ 6,000 ರೂಪಾಯಿ, ಪ್ರವೇಶ ಮತ್ತು ಫೀಸು 3,000 ರೂಪಾಯಿ, ನಿವ್ವಳ ನಷ್ಟ 23-24ಕ್ಕೆ 32,344, ಒಟ್ಟು 45,842. 100 ರೂಪಾಯಿ ಎಲ್ಲ ಇತ್ತ. ಅದು ಹಳೆ ಶೇರ್ದು, ಇದು ಹೊಸ ಶೇರ್ದಲ್ಲ. ಅದು ಇದು ಯಾವ ಲೆಕ್ಕ ಪತ್ರ ಆದರೂ ಆಡಿಟ್ ಎಲ್ಲ ಹಿಂದಿಂದ ಬಂದಿದೆ, ಅದು ಬಂದಿದೆ. ಒಟ್ಟು 2,29,923 25.
ಇದೇ ಸಂದರ್ಭದಲ್ಲಿ 2024ರಿಂದ 25ನೇ ಸಾಲಿನ ಅಂದಾಜು ಬಜೆಟ್ ಅನ್ನು ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಮಂಡಿಸಿ ಒಪ್ಪಿಗೆ ಪಡೆಯಲಾಯಿತು.
ಅದಕ್ಕೆ ನಾವು ನಿಮಗೆ ಒಂದು ನಿಮ್ಮಲ್ಲಿ ಒಂದು ಕ್ಲಿಯರಿಟಿ ಹಾಕಾರ್ದು ನಾವು ಈ ರೀತಿ ಅಗ್ರಿಮೆಂಟ್ ಮಾಡ್ಕೊಂಡಿದೀವಿ, ನೀವು ಮೊದಲನೇ ಕಂತು ಮತ್ತೆ ಎರಡನೇ ಕಂತು ಹಣ ಇಷ್ಟಿಷ್ಟನ್ನ ಭರಿಸ್ಬೇಕು, ನೀವು ಬೇಡ ನಮಗೆ ಸೈಟೇ ಬೇಡ ನಮಗೆ, ನಾವು ಕಟ್ಟಿರೋ ಹಣ ವಾಪಸ್ ಕೊಡಿ ಅನ್ನೋರಿದ್ರು ಮುಕ್ತವಾಗಿ ಇವಾಗಲೇ ಹೇಳ್ಬಿಡಿ, ಅದಕ್ಕೇನು ಅಭ್ಯಂತರ ಇಲ್ಲ. ನಾವು ಅವ್ರು ಬೇರೆ ಮೂಲದಿಂದ ಬಂದ ತಕ್ಷಣ ನಿಮ್ಮ ಹಣ ರೀಫಂಡ್ ಮಾಡ್ತೀವಿ ಅಂತಲೂ ನಾವು ನಿಮ್ಗೆ ಎಲ್ಲರೂ ಹೇಳಿದೀವಿ. ಎರಡು ಸಭೆ ಆದ ನಂತರವೂ ನೀವು ಸದಸ್ಯರು ನಮಗೆ ಸರ್ ಸೈಟ್ ಬೇಕು, ಇಲ್ಲ ಬೇಡ, ಮತ್ತಿಷ್ಟು ಹಣನ ಹೆಚ್ಚುವರಿ ಹಣನ ಕಟ್ತೀವಿ, ಇಲ್ಲ ಕಟ್ಟಕ್ಕಾಗಲ್ಲ, ಇಷ್ಟು ಟೈಮ್ ಬೇಕು ಅಂತ ಪ್ರತಿ 200 ಜನದಲ್ಲಿ 42 ಜನದಲ್ಲಾಗ್ಲಿ ಅಥವಾ 200 ಜನ ಸದಸ್ಯರಾಗ್ಲಿ ಒಬ್ಬರು ಉತ್ತರನ ಹೇಳ್ದೆ ಹೋದ್ರೆ, ಎಲ್ಲರೂ ಮೌನವಾಗಿದ್ರೆ ಈಗ ಯಾರೋ ಅವ್ರು ಅಂತಾರೆ ಒಬ್ರು ಮಾತ್ರ ಪ್ರಶ್ನೆ ಕೇಳ್ತಾರೆ. ಬಟ್ ಹಣ ಕಟ್ಟಿರೋ ಇರ್ಬೋದು, ಕಟ್ಟದೇ ಇರ್ಬೋದು, ಇದ್ರ ಬಗ್ಗೆ ಏನ್ ಮಾಡ್ಬೇಕು ಅನ್ನೋದ ಸಮಂಜಸವಾದಂತ ಉತ್ತರನ ಕ್ಲಿಯರೆನ್ಸ್ ನೀವು ಕೊಡದೆ ಹೋದ್ರೆ ನಾವು ಹಿಂಗೆ ಈಗ ಬಲರಾಮಣ್ಣ ಅಂತಾರು, ಶಿವರಾಮಣ್ಣ ಅಂತಾರು, ಮರಿಯಪ್ಪನ ಅಂತಾರು ದುಡ್ಡು ಹಾಕ್ಬಿಟ್ಟು ಹಣ ಕಟ್ಬಿಟ್ಟು ಅಲ್ಲಿ ಅಗ್ರಿಮೆಂಟ್ ಮಾಡ್ಬಿಟ್ಟು ಅಗ್ರಿಮೆಂಟ್ ಹಂಗೆ ಇದ್ರೆ ಇದು ಮುಂದೆ ಪ್ರೋಸೆಸ್ ಆಗಲ್ಲ. ಮೌನವಾಗಿ ಇದ್ರೆ ಈ ಕೆಲಸ ಖಂಡಿತ ಸಾಧ್ಯ ಇಲ್ಲ, ಪ್ರೋಸೆಸ್ ಮಾಡೋಕ್ಕಾಗಲ್ಲ, ಸೈಟ್ ಕೊಡಕ್ಕಾಗಲ್ಲ. ಹಣ ಕಟ್ಟಬೇಕು, ಇಲ್ಲ ಕಟ್ಟಕ್ಕಾಗಲ್ಲ ಸರ್ ಅಂತ ನೀವು ನೇರವಾಗಿ ಹೇಳ್ಬಿಡ್ಬೇಕು. ಎರಡು ಮಾಡಿದ್ರೆ ಮಾತ್ರ ಇದು ಆಗುತ್ತೆ, ಇಲ್ಲ ಅಂದ್ರೆ ಖಂಡಿತ ಇದು ಸೈಟ್ ಕೊಡುವಂತ ಪ್ರಕ್ರಿಯೆ ಸಂಪೂರ್ಣ ಆಗೋದಿಲ್ಲ. ದಯವಿಟ್ಟು ಇದನ್ನ ಮನಸ್ಸಿನಲ್ಲಿ ಎಲ್ಲರೂ ಇಟ್ಕೊಳ್ಳಿ.
ಯಾಕೆಂದರೆ ಸೈಟ್ ಅನ್ನೋದು ಬೇಕು, ಅದು ಫ್ಯೂಚರ್. ಆದರೆ ಮಾತಾಡದೆ ಹೋದರೆ ಏನೂ ಆಗೋದಿಲ್ಲ. ಬಟ್ ಅಧ್ಯಕ್ಷರು ಅಂತ ಹೇಳಿದ್ರು, ಕಾರ್ಯದರ್ಶಿ ಹೇಳಿದ್ರು, ಬಟ್ ನಮ್ಮ ಇವರು ಜಯಣ್ಣರು ಹೇಳಿದ್ರು, ಇಲ್ಲಿ ಸಾಫ್ಟ್ ಕಾರ್ನರು ಸ್ವಲ್ಪ ಕಾಣಿಸ್ತಾ ಇದೆ, ಕಾಣುತ್ತೆ. ಸಾಫ್ಟ್ ಕಾರ್ನರು ಎದ್ದು ಕಾಣೋದ್ರಿಂದ ಸೊ ಕಟ್ಟೋದಕ್ಕೂ ಕೂಡ ಹಿಂದಿದ್ದಾರೆ. ಸ್ವಲ್ಪ ಸಂಘನೂ ಕೂಡ ಸ್ವಲ್ಪ ಸ್ಥಿರ ಆಗಬೇಕು. ಈಗೆಲ್ಲ ಬಂದಿದ್ದೀವಿ, ನಾವು ಯಾಕೆ ಬಂದಿದ್ದೀವಿ? ಒಂದು ಸೈಟ್ ಕಟ್ಟಬೇಕು, ಒಂದು ಸೈಟು ಪರ್ಚೇಸ್ ಮಾಡಬೇಕು, ದುಡ್ಡು ಕಟ್ಟಬೇಕು, ಇನ್ವೆಸ್ಟ್ ಮಾಡಬೇಕು ಅನ್ನೋ ಉದ್ದೇಶಕೊಂಡು ಎಲ್ಲ ಬಂದಿದ್ದಾರೆ. ಬಟ್ ನೀವು ಕೂಡ ಬಲವಂತ ಅಂತ ಅಲ್ಲ, ಕಟ್ರಪ್ಪ, ಇದು ಬೆಳೀತಾ ಇದೆ, ಇದು ಬೆಳಿಬೇಕು ನಮ್ಮ ಸಂಘ ಅನ್ನೋ ಭಾವನೆ ಎಲ್ಲ ರೀತಿಯಲ್ಲೂ ಎಲ್ಲರ ಮೂಡೋ ರೀತಿಯಲ್ಲಿ ಒಂದು ವಿಶ್ವಾಸವನ್ನು ತೆಗೆದುಕೊಂಡು ಇನ್ನೂ ಹೆಚ್ಚಿನ ರೀತಿ ಅವರ ಗಮನಹರಿಸಿ ಅವರ ಮನವರಿಕೆ ಮಾಡಿಕೊಂಡು ದುಡ್ಡು ಎಲ್ಲರೂ ಕೂಡ ಕಟ್ಟುವಂಥ ಒಂದು ಮನೋಭಾವವನ್ನು ನಮ್ಮ ಎಲ್ಲ ಸದಸ್ಯರು ಕೂಡ ನೀವು ಬೆಳೆಸಬೇಕಾಗಿದೆ.
ನಾವು ಒಂದು ಸಂಸಾರ ಅಂತ ಅಂದರೆ ಒಂದು ಕಮಿಟಿನೂ ಸಂಸಾರ ಇದೆ. ಸಂಸಾರದಲ್ಲಿ ಮನೆಯಲ್ಲಿ ಏನಾರು ಹಣ ಇದ್ದರೆ ತಾನೇ ಏನು ಬೇಕಾದ್ರೂ ಮಾಡ್ಬೋದು. ಇದ್ರ ಬಗ್ಗೆ ಸ್ವಲ್ಪ ದಯಮಾಡಿ ನಾವು ಸೈಟೇ ತಗೊಳ್ಳಿ ಬಿಡಿ ನೀವು, ಅದು ಬೇರೆ ಪ್ರಶ್ನೆ. ಸೈಟ್ ಇವತ್ತೇನು ನಮ್ಮ ಆಸೆ ಏನು, ನಮ್ಮಲ್ಲಿ ಮಾಡಿ ನಮ್ಮ ಜನ ಹಿಂದುಳಿದಿರ್ತಕ್ಕಂಥ ಜನ ಟೌನ್ನಲ್ಲಿ ಒಂದು ಸೈಟ್ ಮಾಡ್ಬೇಕಾದ್ರೆ ಅಷ್ಟು ಕಷ್ಟ ಅಲ್ಲ. ಈಗ ನಮ್ಮ ಸಾಹೇಬರು ಮಾಡ್ಬೋದು, ನಮ್ಮ ಮಾಸ್ಟ್ರು ಮಾಡ್ಬೋದು, ನೀಲ್ಕಂಠಣ್ಣವ್ರು ಮಾಡ್ಬೋದು, ಬಾಕಿಯವ್ರು ಎಲ್ಲಿ ಅಷ್ಟು ಯಾರೂ ಇರಲ್ಲ. ನಮ್ಮ ಆಸೆ ಏನು, ನಮ್ಮ ಜನರಿಗೆ ಪ್ರಿಫರೆನ್ಸ್ ಕೊಡಬೇಕು.
ಸೈಟ್ ಮಾಡಿ, ಲೇಔಟ್ ಮಾಡಿ, ಏನಾದ್ರು ಮಾಡಿ ಸಂಸ್ಥೆ ಇಡೀ ಸ್ಟೇಟಲ್ಲಿ ನಮ್ಮದೇ ಇರೋದು. ಈಗ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಹೊರ್ಟೋಗಿದ್ದು ಕಷ್ಟಪಟ್ಟು ಚೆಲುವಪ್ಪನವರು ಶ್ರಮ ಪಟ್ಟಿದ್ದಾರೆ. CDO Kariyappa ಅಂತ ಇದ್ದರು ನಮ್ಮವರು. ಅವರ ಆಕಸ್ಮಿಕವಾಗಿ ಬಂದ ನಾವು ಇಬ್ಬರು ಇಲ್ಲೇ ಇದ್ದೋ ಆಫೀಸಲ್ಲಿ.
ಈಗ ನಾನು ಅಧ್ಯಕ್ಷತೆ ವಹಿಸ್ಕೊಂಡು 3 ವರ್ಷ ಆಯಿತಾ ಅಲ್ವಾ ಸರ್? 3 ವರ್ಷ ಅಧ್ಯಕ್ಷರಾದ್ಮೇಲೆ ಅವರು ಕೇಳ್ತಾನೆ ಇದ್ದಾರೆ ಪಾಪ, ನಮಗೆ ಬಾಡಿಗೆ ಜಾಸ್ತಿ ಕೊಡಿ, ಬಾಡಿಗೆ ಜಾಸ್ತಿ ಕೊಡಿ ಅಂತ. ನಾವು ನಮ್ಮ ವ್ಯವಹಾರ ನಡೀತಾ ಇಲ್ಲ, ವ್ಯವಹಾರ ನಡೀತಾ ಇಲ್ಲ, ಇದ್ದಿದ್ರಲ್ಲೇ ಒದ್ದಾಡ್ತಾ ಇದೀವಿ, ಅದರಿಂದ ಬಾಡಿಗೆ ಕೊಡೋಕ್ಕಾಗಲ್ಲ ಅನ್ನೋದು ಒಂಥರ ಇದ್ದೀವಿ. ಈಗೇನು ಅವರೆಲ್ಲ ಕೆಳಗಡೆಯವರು ಬಿಸ್ನೆಸ್ ಮ್ಯಾನ್ ಕೊಡ್ತಾರೆ ಬಿಡಿ, ತೊಂದರೆ ಇಲ್ಲ. ಅಟ್ಲೀಸ್ಟ್ ನಾವು ನಮ್ಮ ಲೇಔಟ್ ಪ್ಲಾನ್ ಏನೋ ಆದಮೇಲೆ ನಾವು ಸ್ವಲ್ಪ ಕೊಡಲೇಬೇಕಾಯ್ತದೆ. ಕಾರಣ ಬ್ಯಾಂಕನ್ನು ರನ್ನಿಂಗ್ ಮಾಡಬೇಕಾಯ್ತದೆ. ನಾವು ಯಾವುದೇ ವ್ಯವಹಾರ ಕೈನಲ್ಲಿ ದುಡ್ಡಿನ ವ್ಯವಹಾರ ಇಲ್ಲ. ನಾವೇನೇ ವ್ಯವಹಾರ ಮಾಡ್ಬೇಕಾದ್ರೆ ನೀವು ಬ್ಯಾಂಕಿಗೆ ಕಟ್ಟಬೇಕು, ಬ್ಯಾಂಕಲ್ಲಿ ಅದು ಡೆಪಾಸಿಟ್ ಆಗಬೇಕು. ನೀವೇನೇ ವಾಪಸ್ ತಗೋತೀವಿ ಅಂದ್ರೆ ನಾವು ಚೆಕ್ ಕೊಟ್ಟು ನಿಮ್ಮ ಬ್ಯಾಂಕಲ್ಲಿ ತಗೋಬೇಕು ನೀವು. ಅದು ನಾನು ಆಗ 1 ವರ್ಷ 2 ವರ್ಷದಿಂದಲೂ ಹೇಳ್ತಾ ಇದ್ದೀವಿ. 1 ಲಕ್ಷ ಬಂಡವಾಳ ಹಾಕ್ಬಿಟ್ಟು ರೆಡಿ ಮಾಡಿಬಿಟ್ಟು ಬ್ಯಾಂಕ ಇವತ್ತುವರೆಗೂ ನಾವು ಯಾರು ಬ್ಯಾಂಕ್ ವ್ಯವಹಾರ ಮಾಡ್ದಲ್ಲಿ ಇರೋದ್ರೆ ಒಬ್ಬರನ್ನ ಅಪಾಯಿಂಟ್ ಮಾಡ್ಕೊಳಕ್ಕಾಗಿಲ್ಲ. ಬ್ಯಾಂಕಿಗೆ ಒಬ್ಬರನ್ನ ಅಪಾಯಿಂಟ್ ಮಾಡ್ಕೋಬೇಕು. ಈಗ ನಮ್ದು ಅಗ್ರಿಮೆಂಟ್ ಆಯ್ತಿದ್ದಂಗೆ ನಮ್ಮದು ಪ್ರೋಸೆಸ್ ಸ್ಟಾರ್ಟ್ ಆಗೇ ಆಯ್ತದೆ. ನೀವು ಯಾರೇ ಬಂದು 20,000, 10,000, 2,000, 1,000 ಕಟ್ಟಿದ್ರೆ ತಗೊಳಕ್ಕೊಬ್ರು ಬೇಕೇ ಬೇಕಲ್ಲ ಅಕೌಂಟು ಬ್ಯಾಂಕಿಗೆ, ಅವ್ರಿಗೆ ಪೇಮೆಂಟ್ ಕೊಡಲೇಬೇಕಲ್ಲ ನಾವು. ಮತ್ತು ಪಿಗ್ಮಿ ಎತ್ತಬೇಕು ಅನ್ನೋದವರು ಯಾರು ಒಂದು ಇಬ್ಬರನ್ನ ಪಿಗ್ಮಿ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೂ ಮಾಡಬೇಕು. ಈ ಥರ ಪ್ರೋಸೆಸ್ ಮಾಡಿದಾಗ ನಾವು ರೆಂಟ್ ಅಂತೂ ಕೊಡಲೇಬೇಕಾಗ್ತದೆ. ಈಗ 1,000 ಕೊಡ್ತಾ ಇದ್ದೀವಿ, ಎಷ್ಟು ಹೆಚ್ಚುವರಿ ಮಾಡ್ಬೋದು ನಿಮ್ಮೆಲ್ಲರ ಅಭಿಪ್ರಾಯ ಕೊಟ್ಟರೆ ಅಷ್ಟನ್ನು ನಾನು ಮಾಡ್ತೀನಿ. ಅದರಿಂದ ನಾನು ಲೇಔಟ್ ಆಗೋವರೆಗೆ ನಾನು ಕೊಡೋಕ್ಕಾಗಿಲ್ಲ ಸಂಬಳ ಅಂತ ಹೇಳ್ಕೊಂಡು ಹೇಳ್ಕೊಂಡು ತಳ್ಕೊ ಬಂದೀನಿ ಅವ್ರಿಗೆ. ಅದರಿಂದ ದಯಮಾಡಿ ಎಷ್ಟು ಕೊಡೋದು ಅಂತ ನೀವು ಸರ್ವ ಸದಸ್ಯರು ಹೇಳ್ತೀರೋ ಅಷ್ಟನ್ನು ಕೊಡೋಣ.
ಸರ್ವಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಉಪಾಧ್ಯಕ್ಷರಾದ ಎಚ್ ಪುಟ್ಟರಾಜು, ನಿರ್ದೇಶಕರಾದ K Nanjappa, H Krishna Ramadas, Parashivamurthy, A S Jayanna, Sindaghatta Puttaraju, S Shivaramu Mariyappa, APMC ಮಾಜಿ ನಿರ್ದೇಶಕ ಸೋಮಸುಂದರ್, ಬಲರಾಮ, ಲೋಕೇಶ್ವರಿ ಸರಸ್ವತಮ್ಮ ಸೇರಿದಂತೆ ಸಮಾಜದ ಮುಖಂಡರು ಹಾಗೂ ಗಣ್ಯರು ವಾರ್ಷಿಕ ಮಹಾಸಭೆಯಲ್ಲಿ ಭಾಗವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.